ಯಾರು ಅಪಾರ್ಥ ಮಾಡ್ಕೋಬೇಡಿ, ಎಲ್ರಿಗೂ ನೀವು ಒಂದು ಸಮ ಸಪ್ರೇಟಾಗಿ ಕೂ ನಿಂತ್ಬಿಟ್ಟಲ್ಲ ಅಂತ. ಯಾಕೆಂದರೆ ಮೊದಲೇ ಕುಳ್ಳ ನಾನು. ನಮ್ಮ ಮಲ್ಲಿಗೆ ಶ್ರೀಧರ್ ಅವ್ರ ಹತ್ರ Rajkumar ಅವ್ರು ಹೇಳಿದ್ರಂತಲ್ಲ ಒಂದು ಸರಿ, ಶಾಪಗ್ರಸ್ತ ಗಂಧರ್ವ ಇವನು ಅಂತ ಹೇಳಿದ್ರಂತಲ್ಲ, ಆ ಥರ ಇರಲಿ ಬಿಡಿ. ಆದರೂ ನಾವು ಪುಣ್ಯವಂತರೇ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಅಧ್ಯಕ್ಷರಾದ ಜೋಶಿಯವರೇ, ನಮಗೆ ಅನ್ನದಾತರಾದ ಚಿನ್ನೇಗೌಡ್ರೆ, ಗೆಳೆಯ ರಮೇಶ್ ಭಟ್ರವರೇ, ಮತ್ತು ಮಿಕ್ಕೆಲ್ಲ ನಮ್ಮ ಅಕ್ಕ ತಮ್ಮ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಿಮ್ಮೆಲ್ಲರಿಗೂ ಈ ನಿಮ್ಮ ಉಮೇಶನ ಸಾಷ್ಟಾಂಗ ನಮಸ್ಕಾರಗಳು. ಇವತ್ತು ಸಂತೋಷ ಆಗ್ತಿದೆ, ಆದರೆ ಅದು ಮಾತಾಡೋಕ್ಕೆ ಬರ್ತಾ ಇಲ್ಲ. ಆದರೂ ನನ್ನ ಕರ್ತವ್ಯ ನಾನು ಮಾತಾಡಲೇಬೇಕು. ಈ ಸಾಹಿತ್ಯ ಪರಿಷತ್ತು ಅಂತಂದಮೇಲೆ ನನಗೆ ಬಹಳ ನೆನಪರತ್ತೆ. ಯಾಕೆಂದರೆ ಭಾಳ ಹಿಂದೆ, ಭಾಳ ವರ್ಷಗಳ ಹಿಂದೆ ದಿನೇಶು, ಶಕ್ತಿ ಪ್ರಸಾದ್ ನಾವೆಲ್ಲ ಇಲ್ಲಿ ನಾಟಕ ಆಡ್ತಾಯಿದ್ವಿ. ಆಮೇಲೆ ನಾವು ತಿರ್ಗಿ ಈ ಕಡೆ ಬರಲಿಲ್ಲ. ಆಮೇಲೆ ಆಮೇಲೆ ನಮ್ಮ ಸಾಶಿ ಮರಳಯ್ಯನವರು ಅವರು ಇಲ್ಲಿ ಅಧ್ಯಕ್ಷರಾಗಿದ್ದಾಗ ಆಗ ನಾನೊಂದು ಬಣ್ಣದ ಗಂಟೆ ಅಂತ ಪುಸ್ತಕ ಬರೆದಿದ್ದೆ. ಅವರು ಇಲ್ಲೇ ಬಿಡುಗಡೆ ಮಾಡೋಣ ಅಂತ ಸಾಶಿ ಮರಳಯ್ಯನವರು ಸಹಿತ ಬರೆದಿದ್ದರು. ಅದಕ್ಕೆ ಮುನ್ನುಡಿ ಬರೆದಿದ್ದರು, Rajkumar ಅವರು ಬರೆದಿದ್ದರು, ಡಾಕ್ಟರ್ ವಿಜಯಮ್ಮ, ಮಾಸ್ಟರ್ ಹೆಡೆನವರು ಎಲ್ಲರೂ ಬರೆದಿದ್ದರು. ಅದಕ್ಕೆ ನಾವು ನೆನೆಸ್ಕೋಬೇಕು ಅಂದರೆ ನಾವು ಪ್ರಾತಸ್ಮರಣೀಯರು ಯಾರ್ಯಾರು ಅಂತಂದರೆ, ನಾನು ಕಲಾವಿದನಾಗೋದಕ್ಕೆ ಕಾರಣ ಕೆ ಹಿರಣ್ಣಯ್ಯನವರು, ಅಂದರೆ ಮಾಸ್ಟರ್ ಹಿರಣ್ಣಯ್ಯನವ್ರ ತಂದೆ, ಆಮೇಲೆ ಮಾಸ್ಟರ್ ಹಿರಣ್ಣಯ್ಯನವರು, ಆಮೇಲೆ ಗುಬ್ಬಿ ವೀರಣ್ಣವರು. ಗುಬ್ಬಿ ವೀರಣ್ಣವರು ನಮಗೆ ಬರೀ ಹೊಟ್ಟೆ ತುಂಬಿಸ್ಲಿಲ್ಲ, ತಲೆ ತುಂಬಿಸಿದ್ರು, ಅಕ್ಷರಾಭ್ಯಾಸ ಮಾಡಿಸಿದ್ರು ಸ್ವಲ್ಪ. ಯಾಕೆಂದರೆ ನಾನು ಅವಿದ್ಯಾವಂತ, ಸ್ಕೂಲ್ಗೆಲ್ಲೂ ಹೋಗಲಿಲ್ಲ. ಆಮೇಲೆ ಮಹಾದೇವ ಸ್ವಾಮಿಗಳು, ಯೋಗಾನಂದ ಮೂರ್ತಿಗಳು, ಶ್ರೀಕಂಠಮೂರ್ತಿಗಳು, ಅನೇಕ ರಂಗಭೂಮಿಯಲ್ಲಿ ಆ ಅನ್ನದಾತರೆಲ್ಲ ನಮಗೆ ಸ್ವಲ್ಪ ಸ ಒಂದು ಸ ಕಲೆಯ ಜೊತೆಗೆ ಅಲ್ಲಿ ನಮ್ಮ ಸಂಸ್ಕಾರವನ್ನು ಕೊಟ್ಟರು. ಇವತ್ತು ನಾನು ನಾಟಕ ಕಾ ನಾಟಕಕಾರ ಆಗೋದಕ್ಕೆ, ಸಾಹಿತಿ ಆಗೋದಕ್ಕೆ, ಮತ್ತು ಹಾರ್ಮೋನಿಯಂ ಮಾಸ್ಟರ್ ಆಗೋದಕ್ಕೆ ಎಲ್ಲ ರಂಗಭೂಮಿನೇ ಕಾರಣ. ನನಗೆ ಗೊತ್ತಿರೋದೇ ಅದು. ಬೇರೆ ಶಾಲೆ ನಾನಂತೂ ಹೇಳಿದ್ನಲ್ಲ, ಇವನಂತೂ ನಮ್ಮ ಗೆಳೆಯ ಶಾಲೆಗೆ ಹೋಗಿದ್ದಾನೆ ನಮ್ಮ ರಮೇಶ್ ಭಟ್ಟ. ನಾವು ಎಲ್ಲೂ ಹೋಗಿಲ್ಲ, ನಾವು ಸುಮ್ಮನೆ ಗೆಸ್ಟಾಗಿ ಹೋಗಿದ್ದೀವಿ ಅಷ್ಟೇ. ದೊಡ್ಡವರಾದ್ಮೇಲೆ ಅಂದರೆ ಸಿನಿಮಾ ನಟರಂದ್ರೆ ಗೆಸ್ಟಾಗಿ ಹೋಗಿದ್ದೀವಿ ನಾವು. ಅಕ್ಷರಾಭ್ಯಾಸ ಇರಲಿ ಕಲೀಲಿಲ್ಲ, ಗುಬ್ಬಿ ಕಬ್ಲಿ ಕಲ್ತ್ಕೊಂಡ್ವಿ ನಾವು. ಇವನ್ನೆಲ್ಲ ನೆನೆಸ್ಕೋಬೇಕು ಅನ್ನದಾತರವರೆಲ್ಲ. ಆಮೇಲೆ ಸಿನಿಮಾ ರಂಗದಲ್ಲಿ ನಾವು ನೆನೆಸ್ಕೋಬೇಕಾದ್ದು ಪುಟ್ಟಣ್ಣವರು, ಪಂತಲೂರವರು ಮತ್ತು ನಮ್ಮ ಇಲ್ಲಿ ಎದುರುಗಡೆ ಕೂತಿದ್ದಾರೆ ಚಿನ್ನೇಗೌಡರವರ ಸಂಸ್ಥೆ ವಜ್ರ ವಜ್ರೇಶ್ವರಿ ಸಂಸ್ಥೆ. ಅವರು Rajkumar ಅವರು ಬದುಕಿರೋರ್ಗೂ ಸಹಿತ ಅವರು ಚಿತ್ರದಲ್ಲಿ ನಾವು ಪಾತ್ರ ಮಾಡ್ತಾನೆ ಇದ್ವಿ ನಾವು. ಯಾಕೆಂದರೆ ಅವ್ರು ಬಿಡ್ತಾ ಇರಲಿಲ್ಲ ಅವರು. ಯಾಕೆಂದರೆ ಅವರು ರಂಗ Rajkumar ಅವ್ರಿಗೂ ನಮಗೂ ಎಷ್ಟು ಒಂದು ಅಂದರೆ ಸುಮಾರು ಒಂದು ಹೆಚ್ಚು ಕಡಿಮೆ ನನಗನ್ಸ್ ನನಗನ್ನಿಸ್ತಿರೋದು ಎಪ್ಪತ್ತ ಎಪ್ಪತ್ತೈದು ವರ್ಷಗಳಿಂದಲೂ ನಮಗೂ ಅವ್ರಿಗೂ ಒಂದು ನಂಟು ರಂಗಭೂಮಿಯಿಂದ. ಅವರು ರಂಗಭೂಮಿಯಲ್ಲಿದ್ದಾಗ ನಾವು ಸಣ್ಣ ಹುಡುಗರು ಜೊತೆಯಲ್ಲೇ ಇರ್ತಿದ್ವಿ, ಜೊತೆ ಅವರ ಮಕ್ಕಳ ಪಾತ್ರ ಎಲ್ಲ ನಾವು ಮಾಡ್ತಾಯಿದ್ವಿ. ಹಾಗೆ ಬಂಧನ ಬೆಳ್ಕೊಂಬಂದ್ಬಿಡ್ತು, ಸಂಬಂಧ ಬೆಳ್ಕೊಂಬಂದ್ಬಿಡ್ತು. ಚಿತ್ರರಂಗದಲ್ಲೂ ಅದೇ ಸಂಬಂಧ ಬೆಳೆ. ಅವರ ಒಂದು ಹಾಡು ಕೆಲವು ಮನೆ ಹಾಡುಗಳಲ್ಲಿ ಮನೇಲಿ ಕೂತಿದ್ದಾಗ ನಾನು ಹಾರ್ಮೋನಿ ನುಡಿಸಿದ್ದೀನಿ, ಅವರು ಹಾಡಿದ್ದಾರೆ. ಮತ್ತು ಅಷ್ಟೇ ಅಲ್ಲ, ಒಂದು ಘಟನೆ ನಾವು ನೆನೆಸ್ಕೋಬೇಕು. Rajkumar ಅವರು ನಮ್ಮನ್ನೆಲ್ಲ ಬಿಟ್ಟು ಹೋದಾಗೆ ಒಂದು ಸ್ವಲ್ಪ ಕೆಲವು ತಿಂಗಳಾದಮೇಲೆ ಪಾರ್ವತಮ್ಮನವರು ನನ್ನನ್ನು ಮನೆ ಕರೆಸಿದ್ರು. ನೋಡಿ ಉಮೇಶ್ ಅವರೇ, ನಮ್ಮ ಯಜಮಾನರು ನೆನಪಾಗ್ತಾ ಇದೆ, ನೀವು ಅದು ಸ್ವಲ್ಪ ಹಾರ್ಮೋನಿ ನುಡಿಸಿ, ಅವರು ನಾಟಕ ಗುಬ್ಬಿ ಕಂಪ್ನಿಯಲ್ಲಿ ಏನೇನು ಹಾಡ್ತಿದ್ರು ಆ ಹಾಡುಗಳೆಲ್ಲ ಸ್ವಲ್ಪ ನುಡಿಸಿ ಅಂತಂದರು. ಆವಾಗ ನಮಗೆ ಎಲ್ಲ ಗೊತ್ತಿತ್ತು ಹಾಡುಗಳು, ಬೇಡರ ಕಣ್ಣಪ್ಪದ್ದು, ರಾಮಾಯಣ ನಾಟಕ, ಮತ್ತು ಸಾಹುಕಾರ ನಾಟಕ ಎಲ್ಲ ಗೊತ್ತಿತ್ತಲ್ಲ, ಎಲ್ಲ ನುಡಿಸ್ದೆ. ಸುಮಾರು ಒಂದು ಟು ಎರಡು ಗಂಟೆಗಳ ಕಾಲ ಎರಡು ಗಂಟೆಗಳ ಕಾಲ ನುಡಿಸ್ದೆ ನಾನು. ಅವರು ನೋ ಎಲ್ಲ ಕೇಳಿ ಕೇಳಿ ಕಣ್ಣಲ್ಲಿ ನೀರು ಹಾಕಿದ್ರು. ಯಾಕೆಂದರೆ ಅವರಿಗೆ ಆ ಕಣ್ಣಪ್ಪ ನಾಟಕದ ಹಾಡುಗಳು ಅಂದರೆ ಭಾಳ ಇಷ್ಟ. ಎನ್ನ ಸಿರಿಯೇ ಎನ್ನ ದೊರೆಯೇ ಎನ್ನ ಸುಖದ ಭಾಗ್ಯನಿಧಿಯೇ ಎನ್ನ ಸಿರಿಯೇ, ಅವರ ಹಾ ಪ್ರತಿಯೊಂದು ಹಾಡುಗಳು ಸಹಿತ ನನ್ನ ಕೈಲಿ ಹಾಡಿಸಿದ್ರು. ಖುಷಿಪಟ್ಟರು. ಖುಷಿಗಿನ್ನ ಚೆನ್ನಾಗಿ ಪಾಪ ಅವರ ನೆನಪು. ಯಾಕೆಂತಂದರೆ ಇಡೀ ಕರ್ನಾಟಕಕ್ಕೆ ಅಲ್ಲ, ಇಡೀ ಭಾರತಕ್ಕೆ Rajkumar ಅವರ ಒಂದು ಅವ್ರನ್ನ ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಮೇಲೆ ಆಮೇಲೆ ಕೇಳಿದ್ರು, ಉಮೇಶ್ ಅವರೇ ನೀವು ಹಾರ್ಮೋನಿಯಂ ಇಷ್ಟು ಚೆನ್ನಾಗಿ ನುಡಿಸ್ತೀರಾ, ನಿಮ್ಮ ಹತ್ರ ಹಾರ್ಮೋನಿಯಂ ಇದೆಯಾ ಅಂದರು. ನನ್ನ ಹತ್ರ ಕೆಲವಿತ್ತು, ಎಲ್ಲ ಕ ಎಲ್ಲೋ ಯಾರಿಗೋ ಕೊಟ್ಬಿಟ್ಟಿದೆ. ಇಲ್ಲಮ್ಮ, ನನ್ನ ಹತ್ರ ಹಾರ್ಮೋನಿಯಂ ಇಲ್ಲಮ್ಮ ಅಂತಂದೆ. ಅಯ್ಯೋ ಯೋಚನೆ ಮಾಡಿಬಿಡಿ ಅಂತೆ ಅವರೇ ಒಂದು ಹಾರ್ಮೋನಿಯಂ ಕೊಟ್ಟರು ನನಗೆ. ಇವತ್ತೂ ಇದೆ ನಮ್ಮ ಮನೇಲಿ, <laughs> ಮರೆಯೋಕ್ಕಾಗಲ್ಲ. ಸಿನಿಮಾ ರಂಗದಲ್ಲಿ ಅನೇಕ ನಿರ್ಮಾಪಕರು, ನಿರ್ದೇಶಕರೆಲ್ಲ ಇವತ್ತೆಲ್ಲ ನಮಗೆ ಅವಕಾಶ ಕೊಟ್ಟಿದ್ದರಿಂದ ಇವತ್ತು ನಾನು ನಿಮ್ಮ ಮುಂದೆ ಒಬ್ಬ ಕಲಾವಿದನಾಗಿ ಕಾಣೋಕ್ಕೆ ಸಾಧ್ಯ. ಮತ್ತು ಇನ್ನು ಸಾ ಇಲ್ಲಿ ಸಾಯ ಸಾಹಿತ್ಯ ಪರಿಷತ್ ಬಂದಮೇಲೆ ನಾವು ನೆನೆಸ್ಕೋಬೇಕಾದ ಯಾರನ್ನ, ನಾನೊಬ್ಬ ಬರಹಗಾರ ಆಗೋದಕ್ಕೆ ನನಗೆ ಮುಖ್ಯ ಕಾರಣ ಡಾಕ್ಟ್ರ್ ವಿಜಯಮ್ಮ ಮತ್ತು ಮಲ್ಲಿಗೆ ಶ್ರೀಧರು, ಆಮೇಲೆ ಕಾಸರಗೋಡು ಗಣೇಶ್ ಕಾಸರಗೋಡು, ಬಿ ಗಣಪತಿ, ಇನ್ನೂ ಅನೇಕರು, ಅವರೆಲ್ಲ ಸುಬ್ರಹ್ಮಣ್ಯಮ್ಮು, ಇವರೆಲ್ಲ ನನಗೆ ಸಾಕಷ್ಟು ನನಗೆ ಪ್ರೋತ್ಸಾಹ ಕೊಟ್ಟಿದ್ದರಿಂದ ನಾನು ಬರಹಗಾರನಾಗಬೇಕಾಯ್ತು. ನಾಟಕ ಸುಮಾರು ನಲವತ್ತೈವತ್ತು ಕಥೆಗಳಲ್ಲಿ ಬರೆದು ಎಲ್ಲ ದೂರದರ್ಶನಕ್ಕೂ ಎಲ್ಲ ಎಲ್ಲ ಚಾನಲ್ಗೂ ನಾನು ಡೈರೆಕ್ಟ್ ಮಾಡಿದೆ. ಮೂರು ಚ ಮೂರು ಟೆಲಿಫಿಲಮ್ ಮಾಡಿದೆ, ಸಿನಿಮಾ ಕತೆ ಬರೆದೆ. ಕಾರಣ ಏನು? ಅವರೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದರಿಂದ. ಯಾಕೆಂದರೆ ನನಗೇನು ಗೊತ್ತಿತ್ತು, ನಾನು ಓದಿದ್ದೇ ಎರಡನೇ ಕ್ಲಾಸು. ಇವರೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದರಿಂದ ನಾನು ಬರಹ ಬರಹಗಾರ ಆಗೋದಕ್ಕೆ ಕಾರಣ ಆಯಿತು. ನನ್ನ ಬಣ್ಣದ ಗಂಟೆ ಇಲ್ಲೇ ಸಾಶಿ ಮರಳಿನವರೇ ಬಿಡುಗಡೆ ಮಾಡಿದ್ರು. ಮಾಸ್ಟರ್ ಹಿರಣ್ಣಯ್ಯನವರು ಇದ್ದರು ಅವಾಗ, ಜಯ ಜಯಂತಿಯವರಿದ್ದರು, ಶ್ರೀನಾಥ್ ಅವರಿದ್ದರು. ನನಗೆ ಇಲ್ಲಿ ಬಂದ ತಕ್ಷಣ ನನಗೆ ಅವ್ರದ್ದೆಲ್ಲ ನನಗೆ ನೆನಪಾಯಿತು. ಅವೆಲ್ಲ ಒಂದು ನೆನಪು. ಯಾಕೆಂದರೆ ಸಾಹಿತ್ಯ ಪರಿಷತ್ತು ಇದು ಸರಸ್ವತಿಯ ಇದು ಆವಾಸ ಸ್ಥಾನ ಇದು. ಇಲ್ಲಿ ನಾವು ಒಂದು ಸರಿ ಒಳಗಡೆ ಹೋಗಿ ಎಲ್ಲ ನೋಡಿದೆ, ಇದರ ಸ್ಥಾಪಕರು ಯಾರು ಎಲ್ಲ ಎಲ್ಲ ನೋಡಿದೆ. ನನಗೆ ಒಂದು ಸಲ ಅಯ್ಯೋ ಏನಪ್ಪ ನಾವು ಇಂಥ ಇಂಥವ್ರನ್ನೆಲ್ಲ ನಾವು ಕಳ್ಕೊಂಬಿಟ್ವಲ್ಲಪ್ಪ, ನಾವು ಒಂದು ಸಾಹಿತ್ಯಕ್ಕೆ ಇಷ್ಟೊಂದು ಹೊರ ಹೋರಾಡಿದಾರಲ್ಲ, ಇವರೆಲ್ಲ ನಾವು ಕ ಬಿಟ್ಟು ಇವ್ರನ್ನೆಲ್ಲ ಕಳ್ಕೊಂಬಿಟ್ವಲ್ಲಪ್ಪ ಅಂತ ಸಂಕಟ ಆಯಿತು. ಆದರೆ ಜಾತಸ್ಯ ಮರಣಂ ಧ್ರುವಂ, ಮರಣ ಯಾರಿಗೂ ಶಾಶ್ವ ಸು ಯಾವ ಬದುಕು ಯಾರಿಗೂ ಶಾಶ್ವತವಲ್ಲ. ಹೀಗಾಗಿ ನಮಗೆ ಒಂದು ಏನೇ ಆಗಲಿ ಏನೇ ಆಗಲಿ ಇವತ್ತು ನನಗೆ ನಮ್ಮ ಜೋಶಿಯವರು, ಚಿನ್ನೇಗೌಡರು ಇವರೆಲ್ಲ ಒಂದು ಸರಿಯಾದ ಆಲೋಚನೆ ಮಾಡಿ ನಮ್ಮ ಮರಿದೇವರ ಒಂದು ಪ್ರಶಸ್ತಿನೇ ಆಗಲಿ, Rajkumar ಪ್ರಶಸ್ತಿನೇ ಆಗಲಿ, ಅದನ್ನು ಸರಿಯಾದ ಒಂದು ಸಾರ್ಥಕ ಸಾಧಕರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿ ಕೊಟ್ಟಿದ್ದಾರೆ. ಇದಕ್ಕೂ ನಾನು ಎಷ್ಟು ನಾನು ಬಾಧ್ಯನೋ ಏನೋ ಗೊತ್ತಿಲ್ಲ, ಅಂತೂ ಅವರ ಪ್ರೀತಿ ಅಪಾರ. ಯಾಕಂದರೆ ಇವತ್ತು ಕರ್ನಾಟಕದಲ್ಲಿ ನಾನೇನು ಗಳಿಸಲಿಲ್ಲ. ಎಪ್ಪತ್ನಾಲ್ಕು ವರ್ಷ ಆಯಿತು ನಾನು ಬಣ್ಣ ಬಣ್ಣದ ಬದುಕು ಬಂದು, ಸಿನಿಮಾ ರಂಗಕ್ಕೊಂದು ಅರವತ್ನಾಲ್ಕು ವರ್ಷ ಆಯಿತು. ನಾನೇನು ಗಳಿಸಲಿಲ್ಲ ಗಳಿಸಲಿಲ್ಲ ಆದರೆ ಗಳಿಸಿದ ಮಾತ್ರ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಅಷ್ಟೆ, ಆಶೀರ್ವಾದ ನಿಮ್ಮತ್ತೆ. ಮತ್ತು ನನಗೆ ಇನ್ನೊಂದು ಸಂತೋಷ ಏನಪ್ಪ ಅಂದರೆ, ಇವತ್ತು ಇಪ್ಪತ್ತು, ನಾಡಿದ್ದು ಇಪ್ಪತ್ತೆರಡು, ಇಪ್ಪತ್ತೆರಡನೇ ತಾರೀಕು ನಾನು ಹುಟ್ಟಿದ ದಿನ ಎಪ್ಪತ್ತೊಂಬತ್ತು ವರ್ಷ ಆಗತ್ತೆ. ಇಂಥ ದಿನಗಳಲ್ಲಿ ನಾನು ಸಾಹಿತ್ಯ ಪರಿಷತ್ತಲ್ಲಿ ನಿಮ್ಮಂಥ ಹಿರಿಯರ ಮುಂದೆ, ದಿಗ್ಗಜರ ಮುಂದೆ ನಾನೊಂದು ಪ್ರಶಸ್ತಿ ತಗೊಳ್ಳೋ ಒಂದು ಸೌಭಾಗ್ಯ ಕಲ್ಪಿಸೋದಲ್ಲ ಆ ಭಗವಂತ, ಸರಸ್ವತಿ ತಾಯಿ ನಮಸ್ಕಾರ. ಮತ್ತು Rajkumar ಅವ್ರನ್ನ ಯಾವತ್ತೂ ನಾನು ಮರೆಯಲ್ಲ. ಯಾಕೆಂದರೆ ಅವರಿಂದ ಕಲ್ತಿದ್ದೆ ನಾನು ಬಹಳ. ಅವ್ರು ಎಷ್ಟು ನಾವು ಎಷ್ಟೋ ಸಾರಿ ನಾವು ಜೊತೆ ಸೇರ್ತಿದ್ದ ಬರೀ ಗು ಗುಬ್ಬಿರಣ್ಣವ್ರ ಕಂಪ್ನಿಲಿ ಹೇಗಿದ್ವಿ ನಾವು, ಮತ್ತು ಹಿರಣ್ಣಯ್ಯನವ್ರು ಹೇಗೆ ಹಾಗೆ ಬರೀ ಅವರು ನಾವು ಮತ್ತು ನಾವು ನಾವು ಏನು ಅಪೇಕ್ಷೆ ಪಡ್ತಿರ್ಲಿಲ್ಲ, ಅವರು ನಮ್ಮಿಂದ ಅಪೇಕ್ಷೆ ಪಡ್ತಿದ್ರು. ಬರೀ ನಮ್ಮ ನಮ್ಮಿಬ್ಬರು ಬಾಯಲ್ಲಿ ಬರೀ ರಂಗ ಸಂಗೀತ, ಆ ರಂಗಭೂಮಿಯ ಬಗ್ಗೆ ಮಾತಾಡ್ತಿದ್ವಿ. ಇವತ್ತು Rajkumar ಇಲ್ಲದಿದ್ದರು ಅವರು ಮಾತಾಡ್ತಿದ್ದೆಲ್ಲ ನನಗೆ ಗುನುಗುಣಿಸ್ತಾ ಇದೆ ಕಿವಿಲಿ.
ಅವರು ನನಗೆ ಸಾಕಷ್ಟು ಪ್ರೋತ್ಸಾಹ ಕೊಟ್ಟರು. ಅವ್ರನ್ನೆಲ್ಲ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಅವರು ಪ್ರಶಸ್ತಿ ಸಿಗ್ತಾ ಇರೋದು ನನ್ನ ಪೂರ್ವ ಜನ್ಮದ ಪುಣ್ಯ. ನಮ್ಮ ತಂದೆ ತಾಯಿಗಳಿಲ್ಲ, ಇದ್ದಿದ್ದರೆ ಎಷ್ಟು ಸಂತೋಷ ಪಡೋರು. ಮತ್ತು ನನ್ನ ತಂದೆ ತಾಯಿಗಳಿಲ್ಲ ಅಂತ ನಾನೇನು ಯೋಚನೆ ಮಾಡಲ್ಲ. ಯಾಕೆಂದರೆ ಇವತ್ತು ಇವರೆಲ್ಲ ನಮಗೆ ಚಿತ್ರರಂಗದವರೇ ಆಗಲಿ, ನೀವೆಲ್ಲ ಆಗಲಿ ನಮ್ಮನ್ನು ಸಾಕ್ತಾ ಇದ್ದೀರಲ್ಲ, ನಮ್ಮಂಥ ಕಲಾವಿದರು ಸಾಕ್ತಿರಲ್ಲ, ನೀವೇ ತಂದೆ ತಾಯಿಗಳು. ಹೆಚ್ಚಿಗೆ ಮಾತನಾಡೋಕೆ ನನಗೆ ಮಾತು ಬರ್ತಾ ಇಲ್ಲ. ನನಗೆ ಇವತ್ತು ನಮ್ಮ ಸಾಹಿತ್ಯ ಪರಿಷತ್ತಲ್ಲಿ ಇವತ್ತು ನನಗೆ Rajkumar ದತ್ತಿ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ನನಗೆ ಅವರಿಗೆ ಆಭಾರಿಯಾಗಿದ್ದೇನೆ, ಕೃತಜ್ಞನಾಗಿದ್ದೇನೆ. ಮತ್ತು ಭಗವಂತ ಈ ಪ್ರಶಸ್ತಿಯನ್ನು ಒಳ್ಳೊಳ್ಳೆ ಸಾಧಕರಿಗೆ ಹಾಗೆ ಸಿಗುವ ಹಾಗೆ ಮಾಡಲಿ, ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತು ನನ್ನ ಮಾತನ್ನ ಇಲ್ಲಿ ತನಕ ಕೇಳಿದ್ದಕ್ಕೆ ತಮಗೆಲ್ಲ ಧನ್ಯವಾದ ಅರ್ಪಿಸ್ತೀನಿ. ಜೈ ಕರ್ನಾಟಕ ಮಾತೆ.